ಸ್ನೇಹಿತರೆ, ನಿಮ್ಮಲ್ಲಿ ಗ್ರಾಮರ್ ಎಷ್ಟೋ ಜನ ಗೊತ್ತಿದೆ, ಆದರೆ ಮಾತಾಡ್ಲಿಕ್ಕೆ ಬರೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಬರೀ ಗ್ರಾಮರಿಂದನೇ ನೀವು ಮಾತಾಡ್ಲಿಕ್ಕೆ ಕಷ್ಟ ಆಗುತ್ತೆ. ಗ್ರಾಮರ್ ಗೊತ್ತಿರಲೇಬೇಕು, ಆದರೆ ಗ್ರಾಮರ್ ಜೊತೆಗೆ ಇನ್ನೂ ಕೆಲವು ವಿಷಯಗಳು ಗೊತ್ತಿರಬೇಕು. ಏನು ಅವು? ಏನೂ ಇಲ್ಲ, ಫ್ರೇಸಸ್ ಗೊತ್ತಿರಬೇಕು, ಸೆಂಟೆನ್ಸಸ್ ಗೊತ್ತಿರಬೇಕು, ಕೆಲವು ವಿಷಯಗಳು ಗೊತ್ತಿರಬೇಕು, ಎಸ್ಪೆಷಲಿ ವೊಕ್ಯಾಬ್ಯುಲರೀಸ್ ಅಂದರೆ ಪದಗಳು. ಓಕೆ, ಸೊ ಪದಗಳು ಗೊತ್ತಿರಬೇಕು. ಪದಗಳು ಅದನ್ನು ಯಾವ ರೀತಿ ಯಾವ ಸ್ಥಾನದಲ್ಲಿ ಬರಬೇಕು ಅನ್ನೋದನ್ನ ನಿಮಗೆ ಗ್ರಾಮರ್ ಹೇಳ್ಕೊಡುತ್ತೆ. ಬಟ್ ಪದಗಳೇ ನಿಮಗೆ ಬೇಕು ಅಂತ ಹೇಳಿದ್ರೆ ನೀವು ಸಪ್ರೇಟ್ ಆಗಿ ಸೆಂಟೆನ್ಸಸ್ ಅನ್ನ ಕಲಿಬೇಕು. Okay, with small phrases. So ಸಾಮಾನ್ಯವಾಗಿ ಕಷ್ಟ ಆಗ್ತಿರೋದು ಎಲ್ರಿಗೂ ಏನು ಅಂತ ಹೇಳಿದ್ರೆ ಸೆಂಟೆನ್ಸ್ ಮಾತಾಡಲಿಕ್ಕೆ ಬರ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ they know grammar but they not able to speak just because they don't know these phrases or sentences, especially some vocabularies. Okay, so ಈಗ ಈ ವಿಡಿಯೋದಲ್ಲಿ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಸುಮಾರು 100 ಫ್ರೇಸಸ್. ಫ್ರೇಸಸ್ ಅಂದರೆ ಸಣ್ಣ ಸಣ್ಣ ಫ್ರೇಸಸ್, ಅದು ಮಾಡು, ಅದು ಮಾಡಬೇಡ, ಇದನ್ನು ಮಾಡು, ಅದನ್ನು ಮಾಡು, ಹಂಗಿರ್ಬೇಡ, ಹಿಂಗಿರ್ಬೇಡ, ಇದನ್ನೆಲ್ಲ ಹೇಳಬೇಕು ಅಂತ ಹೇಳಿದ್ರೆ ನಿಮಗೆ ಫ್ರೇಸಸ್ ಗೊತ್ತಿರಲೇಬೇಕು. ಓಕೆ, ಸೊ ಎಷ್ಟೋ ಜನ ಇದರಿಂದ ಇಂಗ್ಲೀಷ್ ಮಾತಾಡದೇ ಪರದಾಡ್ತಿದ್ದೀರಾ, ನಿಮಗೆ ಸ್ಟಕ್ ಆಗ್ತಿದೆ ಮಾತಾಡಬೇಕಾದ್ರೆ, ನಿಮಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ. ನಾವು this is the time to focus. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲೀಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am ready to teach you English. ಸ್ನೇಹಿತರೆ, ವಿಡಿಯೋನ ಈಗಲೇ ಒಂದು ಲೈಕ್ ಅನ್ನು ಕೊಟ್ಬಿಡಿ ವಿಡಿಯೋಗೆ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಅದಕ್ಕಿಂತ ಮುಂಚೆ ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಈ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡುವ ಒಂದು ನಿರ್ಧಾರ ಮಾಡಬೇಕು. ಇಲ್ಲಾಂದ್ರೆ ಸೆಂಟ್ರಲ್ಲಿ ಬಿಟ್ಟು ಹೋದ್ರೆ ನಿಮಗೆ ಎಷ್ಟೋ ವಿಷಯಗಳು ಗೊತ್ತಿಲ್ಲದೇ ಹೋಗುತ್ತೆ. Okay, so without any further ado, let's dive into the video. Okay, let's begin. ಈಗ ನೋಡಿ, ಸಣ್ಣ ಸಣ್ಣ ಫ್ರೇಸಸ್ಗಳು, ಫ್ರೇಸ್ ಆಗಿರ್ಬೋದು, ಒಂದೇ ಪದ ಆಗಿರ್ಬೋದು. ಓಕೆ, ಸೊ ಈಗ ಕನ್ನಡದಲ್ಲಿ ಕೆಲವು ವಿಷಯಗಳಿದ್ದಾವೆ, ಅದನ್ನು ನಾವು ಇಂಗ್ಲೀಷಲ್ಲಿ ಹೇಳಬೇಕಾದ್ರೆ ನಿಮಗೆ ಇಲ್ಲಿ ನೋಡಿ ಒಂದೇ ಪದ ಅದು ಚಿಂತಿಸಬೇಡಿ ಅಂತಿದೆ. ಬಟ್ ಇದನ್ನು ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಹೇಳಬೇಕಾದ್ರೆ ಅದು ಎರಡು ಪದ ಆಗ್ಬೋದು. Okay, so that is the beauty of every language. Like ಕನ್ನಡದಲ್ಲಿ ಒಂಥರ ಇರುತ್ತೆ, ಇಂಗ್ಲೀಷಲ್ಲಿ ಬೇರೆ ಥರ ಇರುತ್ತೆ. ಇಂಗ್ಲೀಷಲ್ಲಿ ದೊಡ್ಡದಾಗಿರೋದು ಕನ್ನಡದಲ್ಲಿ ಚಿಕ್ಕದಾಗಿರುತ್ತೆ, ಕೆಲವು ಸಲ ಚಿಕ್ಕದಾಗಿರೋದು ದೊಡ್ಡದಾಗಿರುತ್ತೆ. ಓಕೆ, ಸೊ let's see. ಈಗ ಏನಂತಿದೆ? ಚಿಂತಿಸಬೇಡಿ. ಬೇಡಿ ಬೇಡ ಅಂತ ಬರೋದನ್ನ ಸಾಮಾನ್ಯವಾಗಿ ನಾವು ಡೋಂಟ್ ಅಂತಾನೆ ಯೂಸ್ ಮಾಡ್ತೀವಿ, ರೈಟ್? ಬೇಡಿ, ಬೇಡ, ಹೋಗಬೇಡಿ, don't go, ಬರಬೇಡಿ, don't come. ಅದೇ ಥರ ಚಿಂತಿಸಬೇಡಿ. ಚಿಂತಿಸಬೇಡಿ ಅನ್ನೋಕ್ಕೆ ಹೇಗೆ ಹೇಳ್ಬೋದು? Let's see. Don't worry. ಏನು ಗಾಬರಿ ಪಡ್ಕೋಬೇಡಿ, ಅಲ್ಲ ಚಿಂತಿಸಬೇಡಿ, ಏನು ಯೋಚನೆ ಮಾಡಬೇಡಿ, ನಾವಿದ್ದೀವಿ. Don't worry, will help you. ಹಾಗೆ ಭೀತಿಗೊಳಗಾಗಬೇಡಿ ಅಥವಾ ನೀವು ಗಾಬರಿಗೊಳ್ಬೇಡಿ ಅನ್ನೋದಕ್ಕೆ ನಾವು ಏನು ಹೇಳಬೇಕು? Don't panic. Panic. So ಇಲ್ಲಿ ನೀವು ಈ ವರ್ಡ್ಸನ್ನು ನೆನ್ಪಿಟ್ಕೊಳ್ಳಿ, ವರಿ, ಪ್ಯಾನಿಕ್, ಇದನ್ನು ನೆನ್ಪಿಟ್ಕೋಬೇಕು. ಸೊ ಅದು ಸೆಂಟೆನ್ಸಲ್ಲಿ ಹೇಳಿದಾಗ ಅದು ನೆನಪಲ್ಲಿರುತ್ತೆ. Don't worry, don't panic. Okay, ಏನೋ ಆಗ್ತಾ ಇದೆ, don't panic, panic ಆಗಬೇಡಿ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಬರೀ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ನಿಲ್ಲಬೇಡ, stop, don't stop, stop there, ಅಲ್ಲಿ ನಿಲ್ಲು, ನಿಲ್ಬೇಡ, don't stop, keep going, ಹೋಗ್ತಾ ಇರು, ನಿಲ್ಬೇಡ, don't stop.
ನೆಕ್ಸ್ಟ್, ಕೂಗಾಡಬೇಡ, ಕೂಗಬೇಡ. Don't shout, don't shout. ಕೂಗಬೇಡ, don't shout. So ಇಲ್ಲಿ ಶೌಟ್, don't shout. ಕೂಗು, ಶೌಟ್. ಕೂಗಬೇಡ, don't shout. ಅಳಬೇಡ, don't CRY. Okay, ಸುಳ್ಳು ಹೇಳಬೇಡ, don't lie. So don't tell lies ಅಲ್ಲ, ಲೈ ಅನ್ನೋದೇ it's a noun as well as it's a verb. ಅಂದರೆ ಲೈ, don't tell lies ಅಂತ ಹೇಳ್ಬೋದು, but don't lie, don't lie, don't lie to me, ನನ್ನ ಹತ್ರ ಸುಳ್ಳು ಹೇಳಬೇಡ. ಅದಕ್ಕೆ ಡೋಂಟ್ ಲೈ ಅಂತ ಹೇಳಿದ್ರೆ ಸಾಕು, don't tell lies ಅಲ್ಲ. ಬಿಡಬೇಡ, don't quit. Quit ಅಂದರೆ ಬಿಡು, ಬಿಡಬೇಡ, ಆ ಜಾಬ್ನ ಬಿಡಬೇಡ, don't quit the job. ಕಾಯಬೇಡ, don't wait. ಕಾಯು, ವೈಟ್. ಕಾಯಬೇಡ, don't wait. ಅವಸರ ಮಾಡಬೇಡಿ, ಅವಸರ ಪಡಬೇಡಿ, don't rush. Don't hurry ಅಥವಾ don't rush. Rush ಅಂದ್ರೂ ಅವಸರ. ಮರೆಯಬೇಡ, ಮರೆಯಬೇಡ ಅನ್ನೋದಕ್ಕೇನು? Don't forget, don't forget, don't forget, right? ಚಲಿಸಬೇಡ, ಚಲಿಸಬೇಡ ಅಂದರೆ ಹಾಗೆ ನಿಂತ್ಕೊಳ್ಳಿ, ಮೂವ್ ಆಗಬೇಡಿ, don't move, don't move. ಮುಟ್ಟಬೇಡ, don't touch. It's very simple, don't touch. ಬಿಡಬೇಡ, don't leave, don't leave. ಬಿಡಬೇಡ ಅಂದರೆ don't leave ಅಂತ ಅರ್ಥ, ಅಂದರೆ ಹೊರಡೋದು, ಬಿಡೋದು, ಆ ಮೀನಿಂಗ್ ಬರುತ್ತೆ. ಓಕೆ, ಸೊ ಈಗ ಗೊತ್ತಾಯ್ತಲ್ಲ ನಿಮಗೆ ಸ್ನೇಹಿತರೆ? ಇದು ಈಗ ನೀವೇನು ಮಾಡಬೇಕು ಅಂದರೆ ವರಿ, ಪ್ಯಾನಿಕ್ ಈ ವರ್ಡ್ಸ್ ಮೇಲೆ ಫೋಕಸ್ ಮಾಡಬೇಕು. ಈ ವರ್ಡ್ಸ್ ಮೇಲೆ ಫೋಕಸ್ ಮಾಡಿದಾಗ, ಆಮೇಲೆ ಅದ್ರ ಜೊತೆಗೆ ಡೋಂಟ್ ಹಾಕಿದಾಗ, and you just assume that you are telling this particular phrase to someone. ಇದನ್ನು ನೀವು ಯಾರಿಗೋ ಹೇಳ್ತಾ ಇದ್ದೀರಾ ಅಂತ ನೀವು ಅಸ್ಯೂಮ್ ಮಾಡಿಕೊಂಡು ನೀವು ಪ್ರಾಕ್ಟೀಸ್ ಮಾಡಿದಾಗ ಏನಾಗುತ್ತೆ, ಅದು ನಿಮ್ಮ ಮೈಂಡಲ್ಲಿ ಉಳಿಯುತ್ತೆ. ಇಲ್ಲಾಂದ್ರೆ ಬರೀ ವರ್ಡ್ಸ್ ನೆನಪಿಟ್ಕೊಂಡು ಏನೂ ಪ್ರಯೋಜನ ಆಗೋದಿಲ್ಲ. ಓಕೆ, ಈಗ ನಾನು ನಿಮಗೆ ಹೇಳ್ತಾ ಇದ್ದೀನಿ ಅನ್ನೋದಿದೆಯಲ್ಲ, ನೀವು ಅದೇ ಥರ ನೀವು ಬೇರೆಯವರಿಗೆ ಹೇಳ್ತಾ ಇದ್ದೀರಾ, ನಿಮ್ಮ ಫ್ರೆಂಡ್ಸಿಗೆ, ನಿಮ್ಮ ಅಥವಾ ನಿಮ್ಮ ಮಕ್ಕಳಿಗೆ, ಅಥವಾ ನಿಮ್ಮ ತಂಗಿ ಅಕ್ಕ ಯಾರಾದರೂ ಇದ್ದರೆ ಅವರಿಗೆ ಇದನ್ನು ಹೇಳಿ ಪ್ರಾಕ್ಟೀಸ್ ಮಾಡಬೇಕು. Okay, don't worry, don't panic, don't stop, don't shout ಎಲ್ಲದನ್ನು ಯೂಸ್ ಮಾಡಿ. Let's see ಇನ್ನೇನಿದೆ ನೋಡೋಣ. ಈಗ ನೋಡಿ, ಮೋಸ ಮಾಡಬೇಡಿ. ಓಕೆ, ಮೋಸ ಮಾಡಬೇಡಿ. ಮೋಸ ಮಾಡಬೇಡಿ ಅನ್ನೋದಕ್ಕೆ ನಾವು ಇಂಗ್ಲೀಷಲ್ಲಿ ಏನು ಹೇಳ್ತೀವಿ? Don't cheat. Cheat ಅಂದರೆ ಮೋಸ ಅಥವಾ ಮೋಸಗಾರ. Don't cheat, ಮೋಸ ಮಾಡಬೇಡಿ. ಹಾಗೆ ಕೂಗಬೇಡ, ಕೂಗಬೇಡ. ಸಿ ಶೌಟ್, ಇಲ್ಲೆಲ್ಲ ಶೌಟ್ ಅಂತ ಬಂತಲ್ಲ, don't shout, ಕೂಗಬೇಡ. Don't L. L ಅಂದರೆ ಜೋರಾಗಿ, ಜೋರು ಮಾಡಿ, ಒಬ್ಬರಿಗೆ ಜೋರಾಗಿ ಕೂಗೋದು, ಒಬ್ಬರ ಹೆಸರನ್ನ ಜೋರಾಗಿ ಕೂಗೋದು ಬೈಯೋ ರೀತಿಯಲ್ಲಿ. ಅದಕ್ಕೆ yell, don't yell, don't yell at me. ನನ್ನ ಹತ್ರ ನೀನು ಜೋರಾಗಿ ಕೂಗಾಡಬೇಡ, don't yell at me. ವಾದ ಮಾಡಬೇಡಿ, don't argue, don't argue. ವಾದ ಮಾಡಬೇಡಿ, ನನ್ನ ಹತ್ರ ವಾದ ಮಾಡಬೇಡ, don't argue with me. ನಿರ್ಣಯಿಸಬೇಡಿ, don't judge. Judge ಮಾಡೋದು, ಒಂದೇ ಸಲ ಜಡ್ಜ್ ಮಾಡಿಬಿಡೋದು. ಸೊ don't judge, judge ಮಾಡಬೇಡಿ. ಊಹಿಸಬೇಡಿ, don't assume. So ಕೆಲವುದನ್ನೆಲ್ಲ ನಾವು ಅದು ಸತ್ಯ, ಅದು ಹಿಂಗೆ ಹಂಗಿರ್ಬೋದು ಹಿಂಗಿರ್ಬೋದು ಅಂತ ಊಹಿಸ್ಬಿಡ್ತೀವಿ. ಸೊ ಊಹಿಸಬೇಡಿ, don't assume, let's check the reality. ರಿಯಾಲಿಟಿನ check ಮಾಡೋಣ, ಡೋಂಟ್, ನಾವೇ ಏನನ್ನು ಊಹೆ ಮಾಡ್ಕೊಳ್ಳೋದಲ್ಲ. Don't hesitate, ಹಿಂಜರಿಯಬೇಡಿ. Don't hesitate, ಹಿಂಜರಿಯಬೇಡಿ. ಹಿಂಜರಿಕೆ ಅಂದರೆ ಗೊತ್ತಲ್ವಾ, ಅದು ಮಾಡೋದ ಬೇಡವ ಮಾಡೋದ ಹಿಂಜರಿಕೆ. Don't hesitate, hesitate ಮಾಡಬೇಡಿ, ಕಾನ್ಫಿಡೆಂಟ್ ಆಗಿರಿ. Don't laugh, ನಗಬೇಡಿ. ಯಾಕೆ ನಗ್ತಾ ಇದ್ದೀರಾ, ನಾನೇನು ಕಾಮಿಡಿ ಮಾಡ್ತಾ ಇದ್ದೀನಾ? Don't laugh. ಅನುಮಾನ ಬೇಡ, don't doubt, ಅಂದರೆ ಸಂಶಯ ಪಡಬೇಡ, don't doubt. ಪಿಸುಗುಟ್ಟಬೇಡಿ. ಪಿಸುಗುಟ್ಟಬೇಡಿ ಅಂತ ಹೇಳಿದ್ರೆ ಗುಸುಗುಸು ಅಂತ ಮಾತಾಡೋದು, ಅದಕ್ಕೆ ಪಿಸುಗುಡುವುದು. So don't whisper, don't whisper. ಮರೆಮಾಚಬೇಡಿ, okay, don't hide. ಮರೆಮಾಚುವುದು ಅಂದರೆ ಬಚ್ಚಿಟ್ಟುಕೊಳ್ಳುವುದು, ಮರೆಮಾಚಬೇಡಿ, don't hide. ನಿರ್ಲಕ್ಷಿಸಬೇಡಿ, don't ignore. Ignore ಅಂತ ಹೇಳಿದ್ರೆ ನಿರ್ಲಕ್ಷ್ಯ ಮಾಡೋದು, ಮಾಡಿದ್ರಾಯ್ತು, ನಾವು ಒಬ್ಬರನ್ನ ಇಗ್ನೋರ್ ಮಾಡೋದು, ನಿರ್ಲಕ್ಷ್ಯ ಮಾಡೋದು ಒಬ್ಬರ ಬಗ್ಗೆ.
ಅಡ್ಡಿ ಮಾಡಬೇಡಿ, don't interrupt. ಯಾರೋ ಮಾತಾಡ್ತಿರ್ತಾರೆ, ಮಧ್ಯದಲ್ಲಿ ನಾವು ಮಾತಾಡಬೇಕು ಅಂತ ಅವ್ರನ್ನ ಇಂಟರಪ್ಟ್ ಮಾಡೋದು, ಅಡ್ಡಿಪಡಿಸೋದು. ಒಬ್ಬರು ಮಾತಾಡ್ತಿರ್ಬೇಕಾದ್ರೆ ಅಡ್ಡಿಪಡಿಸೋದು, ಅಥವಾ ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಯಾವುದೇ ಒಂದು ವಿಷಯದಲ್ಲಿ ಅಡ್ಡಿಪಡಿಸೋದು, ಅದಕ್ಕೆ interrupting, interrupt, don't interrupt. I am very busy, please don't interrupt. ತಡ ಮಾಡಬೇಡ, ತಡ ಮಾಡಬೇಡ, don't delay, don't delay. ತಡ ಮಾಡಬೇಡ ಅಂತ ಹೇಳಿದ್ರೆ don't delay. Okay, so don't dawdle. ಮತ್ತು ಕೆಲವು ಪದಗಳಿದ್ದಾವೆ, ಓಕೆ, ಅದನ್ನು ಬಳಸ್ಬೋದು ನಾವು. ಸೊ ಕಾಮನ್ ಆಗಿ ನಾವು ಯೂಸ್ ಮಾಡೋದು don't delay ಅಂತ ಹೇಳ್ತೀವಿ, ರೈಟ್? ಓಕೆ, ಸೊ ಇದರದೆಲ್ಲ PDF ನಿಮಗೆ ಸಿಗುತ್ತೆ if you want me to send you the PDF. Okay, ನಾವು ಮುಂದಿನ ನೋಡೋಣ. ಅತಿಯಾಗಿ ತಿನ್ನಬೇಡಿ, ಅತಿಯಾಗಿ ತಿನ್ನಬೇಡಿ, ಅತಿಯಾಗಿ ನಿದ್ದೆ ಮಾಡಬೇಡಿ, ದೂಷಿಸಬೇಡಿ, ಕಾಲಹರಣ ಮಾಡಬೇಡಿ, ಮಧ್ಯಪ್ರವೇಶಿಸಬೇಡಿ, ಗೊಣಗಬೇಡಿ, ಉತ್ಪ್ರೇಕ್ಷೆ ಮಾಡಬೇಡಿ. ಬೇಡಿ ಅನ್ನೋದನ್ನು ನೀವು ಬೇಡ ಅಂತಲೂ ಹೇಳ್ಬೋದು. ನೋಡಿ, ಕೊಚ್ಚಿಕೊಳ್ಳಬೇಡ, ಒಳ ನುಗ್ಗಬೇಡ, ಕಾಲಹರಣ ಮಾಡಬೇಡ, ಮುಗುಳ್ನಗೆ ಬೀರಬೇಡ, ಕೂಗು ಕೊರಗಬೇಡ. ಸೊ ಇದಕ್ಕೆಲ್ಲ ನಾವು ಕನ್ನಡದಲ್ಲಿ ಹೇಗೆ, ಇಂಗ್ಲೀಷಲ್ಲಿ ಹೇಗೆ ಹೇಳ್ಬೋದು? ಜಸ್ಟ್ ನೋಡಿ. ಅತಿಯಾಗಿ ತಿನ್ನಬೇಡಿ, ಅತಿಯಾಗಿ over eat, over eat, don't over eat, ಅಥವಾ do not. Don't ಇರೋ ಕಡೆ ನೀವು do not ಅಂತ ಹಾಕ್ಬೋದು. ಅತಿಯಾಗಿ ನಿದ್ದೆ ಮಾಡಬೇಡಿ, don't over sleep, don't over sleep. Okay, don't over sleep. ದೂಷಿಸಬೇಡಿ, don't blame. ನಾವು ಮಾಡಿದ ತಪ್ಪಿಗೆ ಇನ್ನೊಬ್ಬರನ್ನ ದೂರೋದು, don't blame. ಕಾಲಹರಣ ಮಾಡಬೇಡಿ, don't procrastinate, don't procrastinate. See, procrastinate ಅಂತ ಒಂದು ಪದ ಇದೆ, ಅದು ಕಾಮನ್ ಆಗಿ ನಾವು ಬಳಸ್ತೀವಿ. ಅದನ್ನು ನಾವು ಹೇಗೆ ಅಂದರೆ don't waste your time ಅನ್ನೋದು. ಪವರ್ ಹೋಗಿ ಬಂತು ಅನಿಸುತ್ತೆ. 9:27, 1 2 3 4. So procrastinate, procrastinate ಅಂದರೆ ನಾವು ಟೈಮ್ ವೇಸ್ಟ್ ಮಾಡಿಕೊಂಡು ನಾಳೆ ಮಾಡಿದ್ರಾಯ್ತು, ಆಮೇಲೆ ಮಾಡಿದ್ರಾಯ್ತು ಅಂತ ಕಾಲಹರಣ ಮಾಡ್ತೀವಲ್ಲ, ಅದಕ್ಕೆ ಪ್ರೊಕ್ರಾಸ್ಟಿನೇಟ್ ಅಂತ ಹೇಳ್ತೀವಿ. ಓಕೆ, ಸೊ ಕಾಲಹರಣ ಅನ್ನೋದಕ್ಕೆ ಪ್ರೊಕ್ರಾಸ್ಟಿನೇಟ್ ಅಂತ ಹೇಳ್ಬೋದು. ನೆಕ್ಸ್ಟ್, ಮಧ್ಯ ಪ್ರವೇಶಿಸಬೇಡಿ. ಓಕೆ, ಇದಕ್ಕೇನು ಹೇಳ್ಬೋದು? Don't meddle, don't meddle, will look after that, don't meddle. ಮಧ್ಯದಲ್ಲಿ ಪ್ರವೇಶಿಸಿ, ನೀವು ಮಧ್ಯದಲ್ಲಿ ತಲೆ ಹಾಕಬೇಡಿ ಅಂತ. ಗೊಣಗಬೇಡ, ಸೊ ಗೊಣಗಬೇಡ, ಬೇಡಿ ಬೇಡ. Grumble, don't grumble, don't grumble. ಗೊಣಗಬೇಡ, ಅದೇನು ಕರೆಕ್ಟಾಗಿ ಕ್ಲಿಯರಾಗಿ ಹೇಳು. ಉತ್ಪ್ರೇಕ್ಷೆ ಮಾಡಬೇಡಿ. ಉತ್ಪ್ರೇಕ್ಷೆ ಅಂತ ಹೇಳಿದ್ರೆ ನಾವು ಒಂದು ವಿಷಯನ ದೊಡ್ಡದಾಗಿ ಹೇಳೋದು. ಚಿಕ್ಕ ವಿಷಯ ಇರುತ್ತೆ, ಅದನ್ನು ಬಣ್ಣ ಹಚ್ಬಿಟ್ಟು ಅಯ್ಯೋ ತುಂಬ ದೊಡ್ಡದಾಗಿದೆ ಅಂತ ಹೇಳೋದು, ಅದಕ್ಕೆ ನಾವು ಉತ್ಪ್ರೇಕ್ಷೆ ಅಂತ ಹೇಳ್ತೀವಿ. Don't exaggerate, don't exaggerate. Okay, next, ಕೊಚ್ಚಿಕೊಳ್ಳಬೇಡ. ಭಾಳಷ್ಟು ಜನ ನಾವು ಕೊಚ್ಕೋತೀವಿ, ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ. ಅದಕ್ಕೆ ನಾವೇನು ಹೇಳಬೇಕು? Don't boast, don't boast yourself, don't boast for that. Okay, ಒಳಗೆ ನುಗ್ಗಬೇಡ, ಒಳ ನುಗ್ಗಬೇಡ, don't intrude. ಇಂಟ್ರೂಡ್ ಅಂತ ಹೇಳಿದ್ರೆ ನಾವೇನೋ ಮಾಡ್ತಾ ಇರ್ತೀವಿ, ಮಧ್ಯದಲ್ಲಿ ನುಗ್ಗಿ ಬರೋದು, ಅದಕ್ಕೆ ಇಂಟ್ರೂಷನ್ ಅಂತ ಹೇಳ್ತೀವಿ. Don't intrude. ಹಾಗೆ ಕಾಲಹರಣ ಮಾಡಬೇಡಿ. ಕಾಲಹರಣ ಮಾಡಬೇಡಿ ಅನ್ನೋದಕ್ಕೆ ಎರಡು ಸುಮಾರು ರೀತಿ ಹೇಳ್ಬೋದು ಇಂಗ್ಲೀಷಲ್ಲಿ. Don't waste your time, ಅಥವಾ ನಾನು ಹೇಳಿದ್ರೆ don't procrastinate, ಅಥವಾ don't linger. So don't linger ಅಂತ ಹೇಳಿ, ಸೊ ಲಿಂಗರ್ ಅಂತ ಹೇಳಿದ್ರೆ ಸುಮಾರು ಹೊತ್ತು ಇರುವಂಥದ್ದು, ಆ ಮೀನಿಂಗ್ ಬರುತ್ತೆ. So don't linger, please make it quick. ಅಂದರೆ ಏನಾದರೂ ಒಂದು ಸುಮ್ಮನೆ ಟೈಮ್ ಲೇಟಾಗಿ ಮಾಡೋದಕ್ಕೆ ಲಿಂಗರ್ ಅಂತ, don't linger. So ಮುಗುಳ್ನಗೆ ಬೀರಬೇಡ. ಮುಗುಳ್ನಗೆ ಅಂತ ಹೇಳಿದ್ರೆ ಸ್ಮೈಲ್, ಬಟ್ ಇಲ್ಲಿ ಸ್ಮರ್ಕ್, ಸ್ಮರ್ಕ್ ಅಂತ ಹೇಳ್ತೀವಿ ನಾವು. ಸ್ಮರ್ಕ್ ಅಂದರೆ it's a kind of smile.
When you are satisfied with something, ಅಂದರೆ ನೀವೇನೋ ಮಾಡಿರ್ತೀರಾ, ಅದು ನಿಮಗೆ ಸ್ಯಾಟಿಸ್ಫೈ ಆಗಿರುತ್ತೆ, ನಿಮಗೆ ತೃಪ್ತಿ ತಂದಿರುತ್ತೆ, ಆವಾಗ ನೀವು ಒಂಥರ ಸ್ಮೈಲ್ ಕೊಡ್ತೀರಾ, ಅದು ಬೇರೆಯವರಿಗೆ ಗೊತ್ತಾಗದೇ ಇರೋ ಹಾಗೆ. ಅದನ್ನು ಹೇಳ್ಬೇಕಾದ್ರೆ don't smile ಅಂತ ಹೇಳೋದಾದ್ರೆ ಮುಗುಳ್ನಾಗೆ ನಗಬೇಡ ಅಂತ ಹೇಳೋದು. ಸ್ಮರ್ಕ್ ಅಂತ ಹೇಳಿದ್ರೆ that's a different kind of smile. Okay, ಕೂಗು ಕೊರಗಬೇಡಿ ಅಂದರೆ don't whine. Don't whine. See, ಕೂಗು ಕೊರಗೋದು ಅಂತ ಹೇಳಿದ್ರೆ ಕೊರಗ್ತಾ ಕೂಗೋದು. ಈಗ ಲೈಕ್ ಚಿಕ್ಕ ಮಕ್ಕಳು ತುಂಬ ಹಠ ಹಿಡಿದ್ಬಿಟ್ಟು ಕೂಗ್ತಾನೆ ಇರ್ತಾರೆ, ಹಠ ಹಿಡಿದ್ಬಿಟ್ಟು ಏನೋ ಸಾಧಿಸ್ರು, ಏನೋ ಮಾಡ್ಬೇಕು, ಅವ್ರಿಗೆ ಏನೋ ಬೇಕು, ಅದಕ್ಕೆ ವೈನಿಂಗ್ ಅಂತ ಹೇಳ್ತೀವಿ. ವೈನ್, ವೈನ್ ಅಂದರೆ ಕೂಗೋದು, ಕೊರಗೋದು. ಮಕ್ಕಳು ಹಠ ಹಿಡಿದ್ಬಿಟ್ಟು ಕೂಗ್ತಾರಲ್ಲ, ಅದಕ್ಕೆ ವೈನ್ ಅಂತ ಹೇಳ್ತೀವಿ. ಹಗಲುಗನಸು ಕಾಣಬೇಡಿ, don't day dream. Don't day dream, ಇದು ಎಲ್ರಿಗೂ ಗೊತ್ತು ಅನ್ಸುತ್ತಲ್ವಾ? Let's see the next one. ಜೂಜಾಡಬೇಡಿ. Yes, this is very important. ಜೂಜಾಡಬೇಡಿ. ಜೂಜಾಡಬೇಡಿ ಅಂತ ಹೇಳಿದ್ರೆ ಏನರ್ಥ? Don't gamble. Don't gamble. Gamble ಅಂದರೆ, ಜೂಜು ಅಂದ್ರೆ ಏನು? Betting, right? Betting, gamble. Don't gamble. Next, ಕೈ ಚಳಕ ತೋರಿಸಬೇಡಿ. ಇದು don't manipulate ಅಂತ ಹೇಳ್ತೀವಿ. ಸಿ, ಕೈ ಚಳಕ ಅಂತ ಹೇಳಿದ್ರೆ ಸರಿಯಾದ ರೀತಿಯಲ್ಲಿ ಈಗ ನಮಗೆ ಬೇಕಾಗಿರುವಂಥದ್ದು, ನಮಗೇನು ನಮಗೆ ಬೇಕಾಗಿರುವುದನ್ನು ನಾವು ನಮ್ಮ ಕೈ ಚಳಕ ತೋರಿಸ್ಬಿಟ್ಟು ನಾವು ಅದನ್ನು ಪಡ್ಕೊಳ್ಳೋದು. ನಮ್ಮ ಕೆಲಸ ಆಗಬೇಕು ಅನ್ನೋದಕ್ಕೆ ನಾವು ಅದನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳೋದು. That is called manipulating. Okay, so ನಮ್ಮ ಕೈ ಚಳಕ ತೋರಿಸ್ಬಿಟ್ಟು ನಾವು ನಮಗೆ ಬೇಕಾಗಿರೋದನ್ನು ಕಂಟ್ರೋಲಲ್ಲಿ ಇಟ್ಕೊಳ್ಳೋದು, ಅದಕ್ಕೆ ಮ್ಯಾನಿಪುಲೇಟ್ ಅಂತ ಹೇಳ್ತೀವಿ. ಓಕೆ, ಸೊ ಇದನ್ನು ಆ ಥರ ಮಾಡಬೇಡಿ, don't manipulate. ಹಾಗೆ ಕದಿಯಬೇಡ, don't steal. ಕದಿಬೇಡ, ಕಳ್ಳತನ ಮಾಡಬೇಡ. ವಿಳಂಬ ಮಾಡಬೇಡಿ. ಓಕೆ, ವಿಳಂಬ ಮಾಡಬೇಡಿ, don't lag ಅಥವಾ don't delay. Don't lag, lag ಅಂದರೆ ವಿಳಂಬ ಆಗೋದು, ರೈಟ್? ಆಮೇಲೆ ಅಲೆಯಬೇಡಿ, don't drift. ಅಲೆಯಬೇಡಿ, don't drift. ಕಿರಿಕಿರಿ ಮಾಡಬೇಡಿ ಅಥವಾ ಪೀಡಿಸಬೇಡಿ. Okay, so don't pester. Don't pester ಅಂತ ಹೇಳ್ತಾರೆ. Don't pester ಅಂದರೆ ಕಿರಿಕಿರಿ ಮಾಡಬೇಡಿ ಅಥವಾ ಅದನ್ನು ಪೀಡಿಸಬೇಡಿ. ನನಗೆ don't pester me, ನನಗೆ ಕಿರಿಕಿರಿ ಮಾಡಬೇಡ. ಅತಿಯಾಗಿ ಪ್ರತಿಕ್ರಿಯಿಸಬೇಡಿ. ಯಾವುದಾದ್ರು ಒಂದು ವಿಷಯಕ್ಕೆ ಓವರ್ ರಿಯಾಕ್ಟ್ ಮಾಡಬಿಡೋದು, ಅದಕ್ಕೆ ನಾವೇನು ಹೇಳ್ತೀವಿ? Don't over react. Don't over react. ನೀನು ಅನ್ಕೊಂಡಷ್ಟೇನೂ ಆಗಿಲ್ಲ, ಓವರ್ ರಿಯಾಕ್ಟ್ ಮಾಡಬೇಡ. ದಾರಿ ತಪ್ಪಬೇಡ, don't stray. Stray ಅಂದರೆ ಆ್ಯಕ್ಚುಲಿ ದಾರಿ, ಬೀದಿ ಅಂತ ಆಗುತ್ತೆ. ತಪ್ಪಬೇಡ, don't stray. ದಾರಿ ತಪ್ಪಬೇಡ ಅನ್ನೋಕ್ಕೆ don't stray ಅಂತ ಹೇಳೋದು. ಅತಿಕ್ರಮಣ ಮಾಡಬೇಡಿ, don't trespass. Don't trespass. Trespass ಅಂದರೆ ಅತಿಕ್ರಮಣ. ಮಧ್ಯ ಪ್ರವೇಶಿಸಬೇಡಿ, don't intervene. ಹಾಗೆ ಮಧ್ಯ ಪ್ರವೇಶಿಸಬೇಡಿ ಅಂದರೆ don't meddle ಅಂತಲೂ ಆಗುತ್ತೆ. ಓಕೆ, ಅದು ಸಿಚುವೇಶನಿಗೆ ತಕ್ಕಂತೆ. Don't intervene. Intervene ಅಂತ ಹೇಳಿದ್ರೆ ಏನೂ ಇಲ್ಲ. ಮೆಡಲ್ ಅಂದರೆ ಸಿಂಪಲ್ ವರ್ಡ್, ಇಂಟರ್ವೀನ್ ಅಂತ ಹೇಳಿದ್ರೆ ಸ್ವಲ್ಪ ಫಾರ್ಮಲ್ ವರ್ಡ್ ಅಷ್ಟೇ. ಮುಗ್ಗರಿಸಬೇಡಿ, don't stumble ಅಥವಾ don't trip. Don't trip, don't stumble. ಹಿಂದುಳಿ ಅಥವಾ ತಡ ಮಾಡಬೇಡಿ, don't dawdle. Don't dawdle. See, dawdle ಅಂದ್ರೆ ಏನು? ಹಿಂದೆ ಉಳ್ಕೊಳ್ಳೋದು. ಆಮೇಲೆ ಮಾಡಿದ್ರಾಯ್ತು, ಆಮೇಲೆ ಮಾಡಿದ್ರಾಯ್ತು ಅಂತ ಹೇಳ್ಬಿಟ್ಟು ಹಾಗೆ ಹಿಂದೆ ಉಳ್ಕೊಬಿಡ್ತೀವಲ್ಲ, don't dawdle. Okay, so ದುಂದು ವೆಚ್ಚ ಮಾಡಬೇಡಿ ಅಂತ ಇಂಗ್ಲೀಷಲ್ಲಿ ಹೇಳೋದಾದ್ರೆ ಅದಕ್ಕೆ ಒಂದು ಪದ ಇದೆ. How do you say the splurge? Don't splurge ಅಂದರೆ ದುಂದು ವೆಚ್ಚ ಮಾಡೋದು. ಸೊ ಅಂದರೆ ಈ ಬಟ್ಟೆಗೆ ತುಂಬ ದುಡ್ಡು ಕೊಟ್ಟು ಬಟ್ಟೆ ಖರೀದಿಸೋದು ಅಥವಾ ಹಣವನ್ನು ಬೇಕಾಬಿಟ್ಟಿಯಾಗಿ ಮಾಡೋದಕ್ಕೆ ಸ್ಪ್ಲರ್ಜ್ ಅಂತ ಹೇಳ್ತೀವಿ. ಅಲೆದಾಡಬೇಡ, don't wander. Don't wander. ಸುಮ್ಮನೆ ಸುಳ್ಳು ಹೇಳಬೇಡಿ, don't fib. Fib ಅಂತ ಹೇಳ್ತೀವಿ. ಫಿಬ್ ಅಂದರೆ ಯಾರಿಗೂ ತೊಂದರೆ ಆಗದೆ ಇರುವಂತಹ ಸುಳ್ಳನ್ನು ಹೇಳೋದು ಸುಮ್ಮನೆ, ಅದರಿಂದ ಯಾರಿಗೂ ಏನೂ ತೊಂದರೆ ಆಗಬಾರ್ದು, ಅದಕ್ಕೆ ಫಿಬ್. Are you fibbing? ನೀನು ಸುಳ್ಳು ಏನಾದರೂ ಹೇಳ್ತಾ ಇದೆಯಾ? I mean ಸುಳ್ಳು ಅಂದರೆ ಆ ಥರ ಸಣ್ಣ ಸುಳ್ಳು.
Next, ಹೊಗಳಬೇಡಿ, don't flatter. Flatter or praise, don't praise or flatter. ಊಹೆ ಮಾಡಬೇಡಿ, don't assume ಅಥವಾ don't speculate. Speculate ಅಂದರೆ ಅದು ಸತ್ಯ ಏನು ಅಂತ ನಮಗೆ ಗೊತ್ತಿರೋದಿಲ್ಲ, ಆದರೆ ಅದು ಹಾಗೆ ಅದು ಹಿಂಗೆ ಅಂತ ಹೇಳ್ಬಿಟ್ಟು ನಾವೇ ಎಲ್ಲರ ಹತ್ರ ಹೇಳಿ ಅದನ್ನು ಇದು ಮಾಡೋದು, ನಾವೇ ಊಹೆ ಮಾಡಿಕೊಂಡು ನಾವು ಅದನ್ನು ಹೇಳೋದು. So that is called speculate. ಬಡಿಬೇಡಿ, don't slam. Slam ಬಡಿಯೋದಂದ್ರೆ ಜೋರಾಗಿ ಬಡಿಯೋದು. ಕೆಲವರು ಬಾಗಿಲು ಜೋರಾಗಿ ಬಡಿತಾ ಇರ್ತಾರೆ ಅಥವಾ ಬಾಗಿಲನ್ನ ಹೋಗಬೇಕಾದ್ರೆ ಜೋರಾಗಿ ಹಾಕೊಂಡು ಹೋಗೋದು, ಆ ಸೌಂಡಿಗೆ ಸ್ಲ್ಯಾಮ್ ಅಂತ ಹೇಳ್ತೀವಿ. Don't slam. ಗಲೀಜು ಮಾಡಬೇಡಿ, don't mess up. Don't mess up, ಗಲೀಜು ಮಾಡಬೇಕು. ಸೊ ಮೆಸ್ಅಪ್ ಅನ್ನೋದಕ್ಕೆ ಬೇರೆ ಬೇರೆ ಮೀನಿಂಗ್ ಇದೆ. Mess with, mess up. Don't mess up, ಗಲೀಜು ಮಾಡಬೇಡಿ ಅಥವಾ ಹಾಳು ಮಾಡ್ಕೋಬೇಡಿ, ಅದನ್ನು ಹಾಳು ಮಾಡಬೇಡಿ ಅನ್ನೋ ಮೀನಿಂಗ್ ಬರುತ್ತೆ. ಬಿಟ್ಟು ಕೊಡಬೇಡಿ, don't give up. ಏನೇ ಆದರೂ ಅದನ್ನು ನೀವು ಬಿಟ್ಕೊಡ್ಬೇಡಿ. ತಡ ಮಾಡಬೇಡಿ, don't be late. ತಡ ಮಾಡಬೇಡಿ, don't be late. ಹಿಂತಿರುಗಿ ನೋಡಬೇಡ, don't look back. Don't look back. ಆಗಿದ್ದಾಗೋಯ್ತು, ಹಿಂತಿರುಗಿ ನೋಡಬೇಡ, don't look back. ಹೋಗಲು ಬಿಡಬೇಡಿ, don't let go. ಹೋಗಲು ಬಿಡಬೇಡಿ, ಬಿಡು, let, don't ಬೇಡ, don't let go. ಅದನ್ನು ತಿನ್ನಬೇಡಿ, don't eat that. That's very simple. ತಪ್ಪಿಸಿಕೊಳ್ಳಬೇಡಿ, don't miss out. ತಪ್ಪಿಸಿಕೊಳ್ಬೇಡಿ ಅಂತ ಹೇಳಿದ್ರೆ ಕ್ಲಾಸ್ ತಪ್ಪಿಸ್ಕೋಬೇಡಿ, ಆಮೇಲೆ ಸ್ಕೆಡ್ಯೂಲ್ ತಪ್ಪಿಸಬೇಡಿ ಅಂತ ಹೇಳೋದು, ತಪ್ಪಿಸ್ಕೊಳ್ಳಿ, don't miss out ಅಥವಾ don't skip. ಈಗ ನೋಡಿ ಇಲ್ಲಿ ದುಃಖಿಸಬೇಡ, ಕೋಪಗೊಳ್ಳಬೇಡ, ದೂರ ಹೋಗಬೇಡ, ಅದನ್ನು ಕುಡಿಯಬೇಡಿ, ಭಯಪಡಬೇಡ, ಮುಚ್ಚಬೇಡಿ, ಹಿಂದೆ ಬೀಳಬೇಡಿ, ಇದೆಲ್ಲ ಬಳಸೇ ಬಳಸ್ತೀವಿ ತಾನೇ ಸಾಮಾನ್ಯವಾಗಿ ನಾವು. ಓಕೆ, ಸೊ ಇದೆಲ್ಲ ನಮಗೆ ಗೊತ್ತಿದ್ರೆ ನಿಮಗೆ ಇಂಗ್ಲೀಷ್ ಮಾತಾಡೋಕ್ಕಾಗೋದು. ರೈಟ್, ನಾವು let's see, ದುಃಖಿಸಬೇಡ, ಇದಕ್ಕೆ ಹೆಂಗೆ ಹೇಳ್ಬೋದು? Don't be sad. Don't be sad, be happy. ದುಃಖಿಸಬೇಡ. ಕೋಪಗೊಳ್ಳಬೇಡ, don't get mad. Okay, ನಾನೇನೋ ತಪ್ಪು ಮಾಡಿರ್ತೀನಿ, please don't get mad at me. Don't get mad at me. ನನ್ನ ಬಗ್ಗೆ ನನ್ನ ಮೇಲೆ ಸಿಟ್ಟು ಮಾಡ್ಕೋಬೇಡ. ದೂರ ಹೋಗಬೇಡಿ, don't walk away. Walk away ಅಂತ ಹೇಳಿದ್ರೆ ಒಬ್ಬರಿಂದ ದೂರ ಹೋಗೋದು. He walked away from my life, she walked away from my life. ದೂರ ಹೋಗೋದು, ಬಿಟ್ಟು ದೂರ ಹೋಗೋದು. ಅದನ್ನು ಕುಡಿಯಬೇಡಿ, don't drink that, don't eat that, don't drink that. Next, ಭಯ ಪಡಬೇಡ, don't be afraid. Don't be afraid. See, ಭಯ ಪಡು, ಅಲ್ಲಿ ಬಿ ಹಾಕಲೇಬೇಕು ನೀವು. Be afraid, don't be happy, ಅಲ್ಲಿ be, don't be sad, don't be happy, don't be afraid. So ಅಲ್ಲಿ ಬಿ ಹಾಕಲೇಬೇಕು ನೀವು. ಅಫ್ರೈಡ್, ಸ್ಯಾಡ್ ಈ ಥರದ್ದೆಲ್ಲ ಹೇಳಬೇಕಾದ್ರೆ. ಮುಚ್ಚಬೇಡಿ, ಮುಚ್ಚಬೇಡಿ ಅನ್ಲಿಕ್ಕೇನು? Don't shut down. Don't shut down. ಅಂಗಡಿ ಮುಚ್ಚಬೇಡಿ, ನನಗೇನೋ ತಗೊಳ್ಳೋಕಿದೆ, don't shut down. ಮುಚ್ಚುವುದು, shut down. Next, ಹಿಂದೆ ಬೀಳಬೇಡಿ, don't fall behind. Don't fall behind. See, fall behind ಅಂದರೆ ಹಿಂದೆ ಬೀಳುವುದು ಅಂತ ಹೇಳಿದ್ರೆ ಎಲ್ಲರೂ ಮುಂದೆ ಹೋಗ್ತಾ ಇರ್ತಾರೆ, ನಾವು ಹಿಂದೆ ಉಳ್ಕೊಬಿಡೋದು. ಅಂದರೆ ಹಿಂದೆ ಉಳ್ಕೋಬೇಡಿ ಅನ್ನೋದರ್ಥ, ಹಿಂದೆ ಬೀಳಬೇಡಿ. ಒಬ್ಬರೇ ಬೆನ್ನ ಹಿಂದೆ ಬೀಳೋದಲ್ಲ, ನಾವೇ ಹಿಂದಕ್ಕೆ ಉಳ್ಕೊಳ್ಳೋದಕ್ಕೆ don't fall behind. ಹಿಂದೆ ಸರಿಯಬೇಡಿ, don't back down. ಏನಾದರೂ ನಾವು ಮುಂದೆ ಮುನ್ನುಗ್ಗಿ ಮಾಡಬೇಕು ಅಂತಿರ್ತೀವಲ್ಲ, ಅದರಿಂದ ಹಿಂದೆ ಸರಿಬೇಡಿ, don't back down ಅಥವಾ don't give up. Give up ಅಂದರೆ ಬಿಟ್ಬಿಡೋದು, don't back down ಅಂದರೆ ಸರಿ ಅಂತ ನಾವು ಹಿಂದೇಟು ಹಾಕೋದು ಅಥವಾ ಹಿಂದಕ್ಕೆ ವಾಪಸ್ ತಗೊಳ್ಳೋದು, don't back down. ಈಗ ಮಾತನಾಡಬೇಡ, don't speak now. ಈಗ ಮಾತಾಡಬೇಡ, ಆಮೇಲೆ ಮಾತಾಡೋಣ, don't speak now. ಬದಲಾಗಬೇಡ, don't change, ಬದಲಾಗಬೇಡ. ನಿಧಾನ ಮಾಡಬೇಡಿ, don't slow down. ಫಾಸ್ಟಾಗಿ ಮಾಡಿ, don't slow down. ಭರವಸೆ ಕಳೆದುಕೊಳ್ಳಬೇಡಿ, don't lose hope. Hope ಅಂದರೆ ಭರವಸೆ, ಲೂಸ್ ಅಂದರೆ ಕಳೆದುಕೊಳ್ಳುವುದು.
ಓಕೆ, ಆಮೇಲೆ ಇಲ್ಲೇನಿದೆ? ಕಳೆದು ಹೋಗಬೇಡಿ, don't get lost. Don't get lost. Don't get lost ಅಲ್ಲ, don't get lost. ಕಳೆದು ಹೋಗಬೇಡಿ ಅಂದರೆ ಜಾತ್ರೆ ಅಥವಾ ತುಂಬ ಕಾಡಲ್ಲೆಲ್ಲಾದ್ರೂ ಹೋದರೆ ನೀವು ಕಳೆದು ಹೋಗಬೇಡಿ, don't get lost. Okay, ಎಲ್ಲರೂ ಫೋನು ಆನ್ ಮಾಡಿಟ್ಕೊಳ್ಳಿ, ಎಲ್ಲ ರೂಟ್ ಮ್ಯಾಪೆಲ್ಲ ತೆಗೆದಿಟ್ಕೊಳ್ಳಿ, ಯಾರೂ ಕಳೆದು ಹೋಗಬಾರ್ದು ಅನ್ನೋದು. ಓಕೆ, ಸೊ ನೋಡಿ, ಈಗಲೇ ಸುಮಾರು ನಿಮಗೆ ಒಂದು ಇಲ್ಲಿ 13, 13, 26 ಪದಗಳಾಯ್ತಲ್ವಾ? ಸೊ ಹೀಗೆ ಒಂದಷ್ಟು ಪದಗಳು ನಮಗೆ ಗೊತ್ತಿದ್ರೆ ಮಾತ್ರ ನಮಗೆ ಇಂಗ್ಲೀಷ್ ಮಾತಾಡೋಕ್ಕಾಗೋದು. ನಿಮಗೆ ಏನೇ ಗ್ರಾಮರ್ ಗೊತ್ತಿದ್ರು you need to understand, you need to know, you need to memorise these phrases. Okay, next ನೋಡಿ, ಕೀಟಲೆ ಮಾಡಬೇಡಿ, ಅತಿಯಾಗಿ ಯೋಚಿಸಬೇಡಿ, ಅಪಾರ್ಥ ಮಾಡಿಕೊಳ್ಳಬೇಡಿ, ಕಿರುಚಬೇಡಿ, ಭಯಪಡಬೇಡಿ, ಮುನಿಸಿಕೊಳ್ಳಬೇಡಿ, ದೂರು ನೀಡಬೇಡಿ. ಇದಕ್ಕೆಲ್ಲ ಹೇಗೆ ಹೇಳ್ಬೋದು ಇಂಗ್ಲೀಷಲ್ಲಿ? Let's see. ಕೀಟಲೆ ಮಾಡಬೇಡಿ, don't tease. ಕೀಟಲೆ ಮಾಡೋದು ಅಂದರೆ ಅಣಕಿಸೋದು, ಕೀಟಲೆ ಮಾಡೋದು, don't tease, tease. ಅತಿಯಾಗಿ ಯೋಚಿಸಬೇಡಿ, don't over think. Think ಯೋಚಿಸು, ಅತಿಯಾಗಿ ಓವರ್ ಥಿಂಕ್ ಮಾಡಬೇಡಿ. ಅಪಾರ್ಥ ಮಾಡಿಕೊಳ್ಳಬೇಡಿ, don't misunderstand, don't misunderstand. ಕಿರುಚಬೇಡಿ, don't shout ಅಥವಾ ಸ್ಕ್ರೀಮ್. ಶೌಟ್, ಸ್ಕ್ರೀಮ್ ಆಲ್ಮೋಸ್ಟ್ ಎರಡು ಒಂದೇನೆ. ಸ್ಕ್ರೀಮ್ ಅಂದರೆ ಕಿರ್ಚೋದು, ಶೌಟ್ ಅಂದರೆ ಕೂಗಾಡೋದು, ಹೀಗಾಗುತ್ತೆ. ಭಯ ಪಡಬೇಡಿ, don't fear. See, don't be afraid, don't fear. ಹೆದರಬೇಡಿ, ಭಯ ಪಡಬೇಡಿ, ಎಲ್ಲ ಒಂದೇನೆ. ಮುನಿಸಿಕೊಳ್ಳಬೇಡ, don't sulk, don't sulk. ಮುನಿಸಿಕೊಳ್ಳೋದು ಏನು ಅಂತ ನಮಗೆ ಇಷ್ಟ ಆಗದೆ ಇರೋದು ಯಾರಾದರೂ ಮಾಡಿದಾಗ ನಾವು ಮುನಿಸ್ಕೊಂಡು ಸಿಟ್ಟನ್ನು ನಾವು ತೋರಿಸೋದು, ರೈಟ್? ಸೊ ಮುನಿಸಿಕೊಳ್ಳಬೇಡ, ಅದಕ್ಕೆ ಸಲ್ಕ್ ಅಂತ ಹೇಳ್ಬೇಕು, don't sulk. ದೂರು ನೀಡಬೇಡಿ, don't complain. ದೂರು ನೀಡಬೇಡಿ, don't complain. Okay, ಮುಖ ಗಂಟಿಕ್ಕಿಕೊಳ್ಳಬೇಡಿ, don't frown. Frown ಅಂತ ಹೇಳ್ತೀವಿ, ಮುಖವನ್ನು ಗಂಟಿಕ್ಕಿಕೊಳ್ಳೋದು, ಅಂತ ಇಟ್ಕೊಳ್ಳೋದು, don't frown. ಅಸೂಯೆ ಪಡಬೇಡ, don't envy. Envy, ಎನ್ವಿಗೆ ಅಸೂಯೆ. ಟೀಕೆ ಮಾಡಬೇಡಿ, don't criticise. Criticise ಅಂದರೆ ಟೀಕೆ ಮಾಡೋದು, ವಿಮರ್ಶೆ ಅಥವಾ ಟೀಕೆ. ನಟಿಸಬೇಡ, don't pretend. See, act, act ಅಂತಲೂ ಹೇಳ್ಬೋದು, don't act ಅಂತ ಹೇಳ್ಬೋದು, ಅಥವಾ don't pretend. Pretend ಅಂದರೆ ನಾವು ನಟಿಸೋದು, ಅಂದರೆ ನಟಿಸೋದು ಅಂದರೆ ಸಿನಿಮಾದಲ್ಲಿ ನಟಿಸೋದಲ್ಲ, ನಾವು ಮಾಡದೇ ಇರೋರು, ನಾವು ಮಾಡಿರ್ತೀವಿ, ಆದರೂ ಮಾಡದೇ ಇರೋರ ಥರ ನಾವು ನಾಟಕ ಆಡ್ತಾ ಇರ್ತೀವಿ, ಅದಕ್ಕೆ ನಟಿಸೋದು, ಪ್ರಿಟೆಂಡ್. ಗಾಳಿ ಮಾತು ಮಾಡಬೇಡಿ, ಗಾಳಿ ಮಾತು ಆಡಬೇಡಿ, ಸೊ don't gossip. ಗಾಳಿ ಮಾತು ಆಡಬೇಡಿ ಅಥವಾ ಗಾಳಿ ಮಾತನ್ನು ಹಬ್ಬಿಸಬೇಡಿ, don't gossip. ವಿರೋಧಿಸಬೇಡಿ, resist. Don't resist. Don't resist ಅಂದರೆ ವಿರೋಧಿಸಬೇಡಿ. ನಾನು ವಿರೋಧಿಸ್ತಾ ಇದ್ದೀನಿ, ರೆಸಿಸ್ಟ್ ಅಂತ ಹೇಳ್ಬೇಕು ಅದಕ್ಕೆ. ಓಕೆ, ಇನ್ನು ಕೆಲವು ಫ್ರೇಸಸ್ ಇದೆ ನೋಡಿ. ಅದನ್ನು ಮುಟ್ಟಬೇಡಿ, ಓಡಿ ಹೋಗಬೇಡ, ನನ್ನನ್ನು ಎಬ್ಬಿಸಬೇಡ, ಒದ್ದೆಯಾಗಬೇಡ, ಊಟವನ್ನು ಬಿಡಬೇಡಿ. ಇದಕ್ಕೆ ನಾವು ಹೆಂಗೆ ಹೇಳ್ಬೋದು ನೋಡೋಣ. ಅದನ್ನು ಮುಟ್ಟಬೇಡಿ, don't touch that, very simple, right? ಓಡಿ ಹೋಗಬೇಡ, don't run away. Don't run ಅಲ್ಲ, don't run away, ಓಡಿ ಹೋಗಬೇಡ. ನನ್ನನ್ನು ಎಬ್ಬಿಸಬೇಡ, don't wake me. Don't wake me up ಅಂತ ಹೇಳ್ಬೋದು, don't wake me. ಒದ್ದೆಯಾಗಬೇಡ, don't get wet. Don't wet ಅಲ್ಲ, ಗೆಟ್ ವೆಟ್ ಅಂದರೆ ಒದ್ದೆಯಾಗು, don't get wet. ಊಟವನ್ನು ಬಿಡಬೇಡ, don't skip meals. Skip ಅಂದರೆ ಬಿಡೋದು, ಸ್ಕಿಪ್ ಮಾಡೋದು, don't skip meals. ಇದನ್ನು ಮರೆಯಬೇಡಿ, don't forget this, it's very simple. ನನ್ನನ್ನು ಕರೆಯಬೇಡಿ, don't call me. ಏನೇ ಕಷ್ಟ ಬಂದರೂ ನಾನು ಕಾಲ್ ಮಾಡಬೇಡಿ.
ಅದನ್ನು ಕಳೆದುಕೊಳ್ಳಬೇಡಿ. Don't lose it. Don't lose it. ನನ್ನ ಹತ್ರ ಇಟ್ಕೋಬೇಡಿ. Don't mess with me. Okay, so ಇಲ್ಲಿ ನನ್ನ ಹತ್ರ ಇಟ್ಕೋಬೇಡಿ ಅಂತ ಹೇಳಿದ್ರೆ ಏನರ್ಥ? ಸಾಮಾನ್ಯವಾಗಿ ಇದು ಆಡು ಭಾಷೆಯಲ್ಲಿ ಬಳಸ್ತೀವಿ. ಏನು, ನನ್ನ ಹತ್ರ ಜಗಳಕ್ಕೆ ಬರಬೇಡಿ, ನಾನು ತುಂಬ ಕೆಟ್ಟವನು, ಆಮೇಲೆ ಪರಿಣಾಮ ಬೇರೆ ಆಗುತ್ತೆ, ನಾನು ಯಾರು ಅಂತ ಗೊತ್ತಿಲ್ಲ ನಿಮಗೆ, ಹಾಗೆ. ಸೊ ಜಸ್ಟ್ ಲೈಕ್ that ಇಂಗ್ಲೀಷಲ್ಲಿ ನಾವು don't mess with me. Okay, don't mess with me, you don't know who I am, ನಾನು ಯಾರು ಅಂತ ನಿನಗೆ ಗೊತ್ತಿಲ್ಲ. Okay, right, so don't mess with me. ಅವಸರ ಪಡಬೇಡಿ. ಅವಸರ ಪಡಬೇಡಿ ಅನ್ನೋಕೇನು? Don't rush things. Things ಅಂದರೆ ವಿಷಯಗಳನ್ನು ಅವಸರದಲ್ಲಿ ಯಾವುದನ್ನು ಮಾಡಬೇಡಿ ಅಂತ. ನೋವು ಮಾಡಿಕೊಳ್ಳಬೇಡಿ. Don't get hurt. Don't get hurt ಅಥವಾ don't hurt yourselves. Don't get hurt. ನನ್ನನ್ನು ನಿರ್ಲಕ್ಷ್ಯ ಮಾಡಬೇಡಿ. Don't ignore me. Ignore ಅಂದರೆ ನಿರ್ಲಕ್ಷ್ಯ, ಮೀ, don't ignore me. ನಿಮ್ಮನ್ನು ದೂಷಿಸಬೇಡಿ. Don't blame yourself. Don't blame yourself. ನಿಮ್ಮನ್ನು ನೀವು ದೂಷಿಸಬೇಡಿ ಅಂದರೆ ನಿಮಗೆ ನೀವೇ ಇದು ಹೇಳ್ಕೊಳ್ಳೋದಲ್ಲ, ಏನು ಮಾಡೋದು, ನನ್ನದೇ ತಪ್ಪು, ನಾನೇ ಮಾಡಿದ್ದು, ನನ್ನ ಮೇಲೆ ನಾನು, ನಿಮ್ಮನ್ನು ನೀವು ಆರೋಪಿಯನ್ನಾಗಿ ಮಾಡ್ಕೋಬೇಡಿ. How do you say that? ನಿಮ್ಮ ಮೇಲೆ ನೀವು ಆರೋಪ ಹೊರಿಸಬೇಡಿ ಅಂತ ಅರ್ಥ. ಅಂದರೆ ನೀವು ತಪ್ಪು ಮಾಡದೇ ಇದ್ರು you should not blame yourself. Okay, next ಯಾವುದಿದೆ ಅಂತ ನೋಡೋಣ. We have some more. ಈಗ ನೋಡಬೇಡ, ವೆರಿ ಸಿಂಪಲ್. ಏನು? Don't look now. ಎದುರು ಮಾತನಾಡಬೇಡ. Don't talk back. So ಎದುರು ಮಾತಾಡೋದು, ಪೇರೆಂಟ್ಸ್ಗೆ ಎದುರು ಮಾತಾಡೋದು, ನಾವು ಒಂದು ಹೇಳಿದ್ರೆ ಮಕ್ಕಳು ಇನ್ನೊಂದು ಹೇಳ್ತಾರಲ್ಲ, ಸೊ that is called ಎದುರು ಮಾತಾಡೋದು. So don't talk back. ಅದನ್ನು ಮುರಿಯಬೇಡಿ. Don't break it. ರಂಪ ಮಾಡಬೇಡಿ, ಗಲಾಟೆ ಎಬ್ಬಿಸಬೇಡಿ. ಅದಕ್ಕೆ ನಾವು don't make a scene ಅಂತ ಹೇಳ್ತೀವಿ. ಸೀನ್ ಅಂದರೆ ಸೀನ್ ಮಾಡಬೇಡ ಅಂತ ಹೇಳ್ತೀವಿ, ಬಟ್ ಕಾಮನ್ ಆಗಿ ಅದು ಕನ್ನಡದಲ್ಲಿ ಹೇಳೋದಿಲ್ಲ. ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡಬೇಡ, ಅದು ಕೇಳಿದರೆ ಓಕೆ, ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡಬೇಡ ಅಂದರೆ ಏನು, ಸುಮ್ಮನೆ ರಂಪ ಮಾಡಬೇಡ, ಸುಮ್ಮನೆ ನೀನು ಏನಾದ್ರು ಗಲಾಟೆ ಎಬ್ಬಿಸ್ಬೇಡ, ಎಲ್ಲ ಕೂಲಾಗೆ ಹೋಗಲಿ. So don't make a scene. ಬೇಜಾರು ಮಾಡಿಕೊಳ್ಳಬೇಡ. Don't feel bad. ಅದನ್ನು ವ್ಯರ್ಥ ಮಾಡಬೇಡ. Don't waste. Okay, don't waste. So ಈ ಥರ ಇದು ಅಲ್ಲ, ಸುಮಾರು ಇದ್ದಾವೆ. ಓಕೆ, ಸೊ ಇದನ್ನು ನಾನು ನಿಮಗೆ ನೆಕ್ಸ್ಟ್ ಸೀರೀಸಲ್ಲಿ ನಾನು ನಿಮಗೆ ಇನ್ನಷ್ಟು ಎಷ್ಟು ಸುಮಾರು ಎಷ್ಟು ಕಲಿತರೂ ಸಾಲದು ಇದು. ನೀವು ಕಲಿತಾನೇ ಇರಬೇಕು, ಹೊಸ ಫ್ರೇಸಸ್ನೇ ಈ ಥರದ್ದು ಕಲಿತಾನೇ ಇರಬೇಕು, ಎಷ್ಟು ಕಲಿತರೂ ಸಾಲದು. ಯಾಕೆಂದರೆ ನಮ್ಮ ಲೈಫ್ನ ಯಾವುದಾದ್ರೂ ಒಂದು ಕ್ಷಣದಲ್ಲಿ ನಮಗೆ ಏನಾದರೂ ಒಂದು ಪದಗಳು ಬೇಕಾಗುತ್ತೆ. ಆ ಪದಗಳು ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ, ಅದನ್ನು ಪ್ರಾಕ್ಟೀಸ್ ಮಾಡಿ ನಿಮಗೆ ಗೊತ್ತಿಲ್ಲ, ಹೇಳಿ ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಸ್ಟಕ್ ಆಗ್ತೀರಾ. ಓಕೆ, ಓಕೆ, ಆಲ್ರೈಟ್ ಸ್ನೇಹಿತರೆ, ಈವರೆಗೂ ನನ್ನ ವಿಡಿಯೋನ ನೋಡಿದ ಎಲ್ರಿಗೂ ನಾನು thanks ಅಂತ ಹೇಳ್ತೇನೆ. Thank you so much for watching this video, and I hope you enjoy this video, and I want you to share this video with all of your friends and your family, because this is a very important video. And ನೀವೇನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ನೋಟಿಫಿಕೇಶನ್ ಗೊತ್ತಲ್ಲ ನಿಮಗೆ. ಆ್ಯಂಡ್ ನಿಮಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. Will see in the next video. Until then, keep watching my videos. Bye, take care.